ಆ ನ್ಯಾಯಾಲಯದಲ್ಲಿ ಅವಕಾಶವನ್ನು ಪಡೆದಾಗ ಮಾತ್ರ ಸಾಧ್ಯ ಆಯ್ತದೆ. ಈಗ ಇನ್ನೊಂದನ್ನು ನೋಡ್ರಿ, ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನು ಹೇಳ್ತಾರೆ, ನಾನು 11 ದಿನ ನೆಲದ ಮೇಲೆ ಉಪವಾಸ ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಹಳ ಸಂತೋಷ, ಅದಕ್ಕೆ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸೋಣ. ಮತ್ತು ಎಲ್ಲ ಮಾಧ್ಯಮಗಳು, TV ಮಾಧ್ಯಮಗಳು, ಮತ್ತೊಂದು ಮಾಧ್ಯಮಗಳು ಎಲ್ಲರೂ ಕೂಡ ಏನು ಮಾಡ್ತಾ ಇದ್ದಾರೆ, ಇದನ್ನು ಪ್ರಶಂಸೆ ಮಾಡ್ತಾ ಇದ್ದಾರೆ. ನಾನು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಸ್ವಾಮಿ, ನೀವು 11 ದಿನ ಬರೀ ನೆಲದ ಮೇಲೆ ಮಲಗಿದ್ದೀರಿ. ಪ್ರತಿನಿತ್ಯ 11 ಕೋಟಿ ಜನರು, ಪ್ರತಿನಿತ್ಯ 11 ಕೋಟಿ ಜನರು ಮನೆ ಇಲ್ಲದೆ ಫುಟ್ಪಾತ್ನಲ್ಲಿ ಮಲಗ್ತಾ ಇದ್ದಾರೆ, ರೈಲ್ವೆ ಸ್ಟೇಷನ್ನಲ್ಲಿ ಮಲಗ್ತಾ ಇದ್ದಾರೆ, ಬೇರೆ ಬೇರೆ ಪಡಸಾಲೆಗಳಲ್ಲಿ ಮಲಗ್ತಾ ಇದ್ದಾರೆ, ಧರ್ಮಛತ್ರದಲ್ಲಿ ಮಲಗ್ತಾ ಇದ್ದಾರೆ. ಇವು ಯಾಕೆ ನಿಮಗೆ ಕಾಣ್ತಾ ಇಲ್ಲ? ಡಾಕ್ಟರ್ BR Ambedkar ಆವತ್ತೇ ಹೇಳ್ತಾರೆ ಏನಂತ, ವ್ಯಕ್ತಿ ಪೂಜೆ ಬಹಳ ಅಮಾಯಕ ಕಾರ್ಯ ಆದದ್ದು, ಇದು ರಷ್ಯನ್ ಟ್ಯಾಂಕ್, ಅಮೆರಿಕನ್ ಟ್ಯಾಂಕ್ಗಿಂತಲೂ ಭಯಂಕರವಾದದ್ದು ವ್ಯಕ್ತಿ ಪೂಜೆ.